ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಸೆಪ್ಟೆಂಬರ್ ತಿಂಗಳ ರೀಡಿಂಗ್ ಆಗಿರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ, ಏಂಜಲ್ guidance ಏನಿದೆ, ಈ ತಿಂಗಳು ಹೇಗಿರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ನಿಮಗೆ ಇದೆ? ಮಿಥುನ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ? ಮಿಥುನ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಇದೆ? Thank you. Maheshwara ದೇವರಿಂದ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ಒಂದು ನಿಮಗೆ ಏನು ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಒಂದು ಪೀಸ್ ಮೂಡಲ್ಲಿ ಇರ್ತೀರಾ, ತುಂಬ ಕಾಮ್ ಆಗಿ ಇರ್ತೀರಾ, ತುಂಬ ಒಂದು ರೀತಿಯಲ್ಲಿ ಸೈಲೆಂಟ್ ಆಗಿ ಹೋಗ್ಬಿಡ್ತೀರ ಈ ಮಂತಲ್ಲಿ. ನೀವು ತುಂಬ ಶಾಂತವಾಗಿ, ಇದು ಇವರೇನ ಅನ್ನೋ ರೀತಿಯಲ್ಲಿ ನೀವು ಶಾಂತವಾಗಿ ಒಂದು ಪೀಸಾಗಿ ಇರ್ತೀರ ಈ ಮಂತು. ಕೂಲಾಗಿ ಎಲ್ಲವನ್ನು ಕೂಡ ಕೂಲಾಗಿ ಹ್ಯಾಂಡಲನ್ನು ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಈಶ್ವರನ ನಂಬ್ತೀರಾ, ಹಾಗಾಗಿ ಶಿವನ ಬ್ಲೆಸ್ಸಿಂಗ್ಸ್ ತುಂಬ ಇದೆ ನಿಮಗೆ ಅಂತ ಕೂಡ ಇದೆ. ನಿಮಗೂ ಅವ್ರಿಗೂ ತುಂಬ ಕನೆಕ್ಷನ್ ಇರೋದ್ರಿಂದ ಇಲ್ಲಿ ಒಂದು ರೀತಿಯಲ್ಲಿ ಏನೋ ಒಂದು ಸಮಾಧಾನಕರ ರೀತಿಯಲ್ಲಿ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಯಾವುದ್ರ ಬಗ್ಗೆ ಗಮನನೂ ಕೊಡೋದಿಲ್ಲ, ಯಾವುದ್ರ ಬಗ್ಗೆ ಕೋಪನೂ ಮಾಡ್ಕೊಳ್ಳೋದಿಲ್ಲ, ಆರಾಮಾಗಿ ಈ ಮಂತ್ ಕೂಲಾಗಿ ಹ್ಯಾಂಡಲ್ ಮಾಡ್ತೀರಾ ಅಂತ ಕೂಡ ಇದೆ. ಹೇಗಿದೆ ಅಂತ ನೋಡೋಣ. ಮಿಥುನ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಹೇಗಿದೆ? ಮಿಥುನ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಹೇಗಿದೆ? ಸೆಪ್ಟೆಂಬರ್ ತಿಂಗಳಲ್ಲಿ ಮಿಥುನ ರಾಶಿ ಹೇಗಿದೆ? ಇನ್ನೊಂದು ಕಾರ್ಡ್ ಬೇಕು ಅನ್ನಿಸ್ತಿದೆ, ಹಾಗಾಗಿ ಹಾಕ್ತಾ ಇದ್ದೀನಿ. ಇದೇ ಕಾರ್ಡ್ ಹೇಳ್ತೀನಿ ಏನು ಅಂತ. ಮಿಥುನ ರಾಶಿಯವರಿಗೆ ತುಂಬ ಇಲ್ಲಿ ಫೈನಾನ್ಷಿಯಲಿ ತುಂಬ ಯೋಚನೆಗಳಿರ್ಬೋದು ನಿಮಗೆ. ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿರುತ್ತಾ ಅಂತ ಯೋಚನೆಗಳು ನೆನಪಾಗ್ಬೋದು ನಿಮಗೆ. ತುಂಬ ಇಲ್ಲಿ ನೋವಲ್ಲಿ ಇರ್ತೀರ ಈ ಮಂತಲ್ಲಿ. ತುಂಬಾ ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿದ್ರೂ ಕೂಡ ನಿಮ್ಮ ಮನಸ್ಸು ಕರೆಕ್ಟಾಗಿ ಇಲ್ಲ ಅಂತ ಬರ್ತಾ ಇರುವಂಥದ್ದು. ಹಾಗಾಗಿ ಒಂದು ಸ್ವಲ್ಪ ನಿಮ್ಮ ಮನಸ್ಸಿನ ಕಡೆ ಆಗಿರ್ಬೋದು, ಪ್ರೀತಿ ಕಡೆ ಚಂಚಲವಾಗಿ ಆಗುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ಒಂದು ಟ್ರಾವೆಲಿಂಗ್ ಮಾಡ್ತೀರಾ, ಆ ಟ್ರಾವೆಲಿಂಗ್ ಮುಖಾಂತರ ನಿಮಗೆ ಒಂದಿಷ್ಟು ಯಶಸ್ಸು ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಯಶಸ್ಸು, ಅಬೌಂಡೆನ್ಸು ಬರುವಂಥದ್ದು. ಆ ಟ್ರಾವೆಲಿಂಗ್ ಏನು ಮಾಡ್ತಾ ಇದ್ದೀರಾ ಅದರಿಂದ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತೀರಾ ಅಂತ ಬಂದಿರುವಂಥದ್ದು. ಈಗ ಹೋಗ್ತಾ ಇರುವಂಥ ದಾರಿ ಸರಿಯಾಗಿದ್ದರೆ, ನಿಮಗೆ ಕನ್ಫ್ಯೂಷನ್ಸ್ ಇದ್ದರೆ ಬೇಡ, ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆ, ಒಂದು ಒಳ್ಳೆ ರೀತಿಲೇ ಹೋಗಿ. ಮತ್ತು ನೀವು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅನ್ನೋ ನಿಮಗೆ ಫೀಲ್ ಆಗ್ತಾ ಇದೆಯಲ್ಲ, ಆ ಕಷ್ಟಕ್ಕೆ ಒಂದು ಒಳ್ಳೆ ಪ್ರತಿಫಲ ನಿಮಗೆ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಫೈನಾನ್ಷಿಯಲಿ ಒಂದು ಲಕ್ಸುರಿ ಲೈಫನ್ನು ಈ ಮಂತಲ್ಲಿ ಲೀಡ್ ಮಾಡ್ತೀರಾ. ಫೈನಾನ್ಷಿಯಲಿ ತುಂಬ ಫೈನಾನ್ಷಿಯಲಿ ಬಗ್ಗೆ ಈ ಮಂತಲ್ಲಿ ತುಂಬ ಯೋಚನೆಗಳನ್ನು ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ಒಂದು ಪ್ಲೆಷರ್ ಏನಿದೆ, ಫೈನಾನ್ಷಿಯಲಿ ಪ್ಲೆಷರಿಂದ ಒಂದು ಸ್ವಲ್ಪ ಟೆನ್ಷನ್ ಆಗುವಂಥದ್ದು ಕೂಡ ಇದೆ, ಬಟ್ ದುಡ್ಡು ಕೂಡ ಬರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಯಾರು ದುಡ್ಡು ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಸರಿಯಾಗಿರೋ ರೀತಿಯಲ್ಲಿ ಅವಕಾಶಗಳು ಬಂದ್ರೂ ಕೂಡ ಅದನ್ನು ಸರಿಯಾಗಿ ನೀವು ಯೂಸ್ ಮಾಡ್ಕೊಳ್ಳಲ್ಲ ಅಂತ ಕೂಡ ಇದೆ. ಯೂನಿವರ್ಸ್ ಕಡೆಯಿಂದ ಒಂದು ಆಫರ್ ಬರುತ್ತೆ, ಬಟ್ ಅದನ್ನು ನೀವು ಸರಿಯಾಗಿರೋ ರೀತಿಯಲ್ಲಿ ಪ್ರೀತಿ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಅವಕಾಶಗಳಾಗಿರ್ಬೋದು ಸಿಗುತ್ತೆ. ನಿಮ್ಮ ಫ್ಯಾಮಿಲಿಯವ್ರ ಕಡೆಯಿಂದನೇ ಬರ್ಬೋದು ಅದು ಅಂತಲೂ ಕೂಡ ಇದೆ. ಯೂನಿವರ್ಸ್ ಕಡೆಯಿಂದನೂ ಕೂಡ ಬರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಒಂದು ವಿಶ್ ಕಮ್ ಟ್ರೂ ಬಂದಿರುವಂಥದ್ದು. ಅಬಾಂಡೆನೆನ್ಸ್ ಇದೆ, ಒಂದು ಗುಡ್ ಗುಡ್ ಹೆಲ್ತ್ ಕೂಡ ಇದೆ. ಫೈನಾನ್ಷಿಯಲಿ ವಿಚಾರವಾಗಿ, ಆಸ್ತಿ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ, ಫ್ಯಾಮಿಲಿ ವಿಚಾರವಾಗಿ ಈ ಮಂತಲ್ಲಿ ತುಂಬ ಖುಷಿ ಖುಷಿಯಾಗಿ ಇರ್ತೀರ. ನೀವು ಅಂದ್ಕೊಂಡಿರೋ ಥರನೇ ಈ ಮಂತಲ್ಲಿ ಎಲ್ಲ ಕೆಲಸಗಳು ನಡೆಯುತ್ತೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ತುಂಬ ಇಲ್ಲಿ ಒಂದು ರೀತಿಯ ಯೂನಿವರ್ಸ್ ಏನೋ ಒಂದು ಯೂನಿವರ್ಸ್ದಾಗಿರ್ಬೋದು, ನೀವು ನಂಬಿರುವಂಥ ದೇವರಿಂದ ಆಗಿರ್ಬೋದು, ಸೂಚನೆಗಳು ಸಿಗ್ತಾ ಇರುತ್ತೆ ನಿಮ್ಗೆ ಯಾವಾಗ್ಲೂ ಕೂಡ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಈ ಮಂತಲ್ಲಿ ಮ್ಯಾರೇಜ್ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಮ್ಯಾರೇಜ್ ಕೂಡ ಆಗುವಂಥದ್ದು. ಗೌರ್ಮೆಂಟ್ ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಅದು ಕೂಡ ಆಗುತ್ತೆ. ಟ್ರೆಡಿಷ್ನಲ್ ಆಗಿ ನೀವೇನೋ ಒಂದು ಟೀಚರ್ ಆಗಿರ್ಬೋದು, ಟೀಚಿಂಗ್ ಮಾಡ್ತಾ ಇರ್ಬೋದು, ಅಲ್ಲ ಟೀಚ್ ಮಾಡೋ ಒಂದು ಲೆವೆಲಲ್ಲಿ ಇರ್ಬೋದು. ಹಾಗಾಗಿ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ ಅಂತ ಒಂದು ಟೀಚರ್ ಜಾಬ್ ಸಿಗುವಂಥದ್ದು ಇರ್ಬೋದು. ಟೀಚಿಂಗ್ ಮಾಡೋದು ನಿಮ್ಗೆ ಈ ಮಂತಲ್ಲಿ ತುಂಬ ಇಷ್ಟ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಗುರುಗಳ ದರ್ಶನನ ಪಡ್ಕೊಳ್ಬೋದು, ನಿಮ್ಮ ಮನೆ ದೇವರಿಗೆ ಹೋಗುವಂಥ ಚಾನ್ಸಸ್ ಕೂಡ ಇದೆ ಅಂತ ಬಂದಿರುವಂಥದ್ದು. ನಿಮ್ಮ ಯಶಸ್ಸಿಗೆ ಯಾಕೆ ಸಿಗ್ತಾ ಇಲ್ಲ, ಯಾಕೆ ಇಷ್ಟೊಂದು ನೋವಾಗ್ತಾ ಇದೆ ಅಂದರೆ ನಿಮ್ಮ ಫ್ಯಾಮಿಲಿಯವ್ರ ಕಡೆಯಿಂದ ನಿಮಗೆ ಮೋಸ ಆಗ್ತಾ ಇದೆ, ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಬಂದಿರುವಂಥದ್ದು. ಮುಂದಿನ ದಿನಗಳಲ್ಲಿ ತುಂಬ ಒಂದು ಗುಡ್ ನ್ಯೂಸನ್ನು ಕೇಳ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ಗುಡ್ ನ್ಯೂಸ್ ಕೇಳ್ತೀರಾ, ಇನ್ನು 6 ವಾರದಲ್ಲಿ ಏನೋ ಒಂದು ಯಶಸ್ಸು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಇನ್ನೊಂದು 6 ವಾರಗಳ ನಂತರ ನಿಮ್ಮ ಸಮಸ್ಯೆಗಳಿಗೆ ಒಂದು ಏನಂದರೆ ಒಂದು ಆನ್ಸರ್ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಗುರುಗಳ ದರ್ಶನ ಆಗಿರ್ಬೋದು, ಇಲ್ಲ ನಿಮ್ಮ ಮನೆ ದೇವರ ದರ್ಶನ ಮಾಡ್ಕೊಳ್ಳಿ. ಮನೆ ದೇವ್ರ ಮೇಲೆ, ಮನೆ ದೇವರು ನಿಮಗೆ ಸಹಾಯ ಮಾಡ್ತಾ ಇಲ್ಲ, ಮೋಸ ಆಗ್ತಾ ಇದೆ, ಯಾರು ನನ್ನ ಸಹಾಯಕ್ಕೆ ಬರ್ತಾ ಇಲ್ಲ, ಯಾರು ಇಲ್ಲ ಅನ್ನೋ ಒಂದು ಮೆಂಟಲ್ ಇಟ್ಟಿಗೆ ಹೋಗ್ತೀರಾ ನೀವು ಅಂತ ಕೂಡ ಬಂದಿರುವಂಥದ್ದು. ಹಂಗಾಗಿ ದೇವ್ರ ಮೇಲೆ ಭರವಸೆನ ಇಟ್ಕೊಳ್ಳಿ. ನಿಮಗೆ ಮೋಸ ಮಾಡ್ತಾ ಇರುವಂಥವ್ರು ನಿಮ್ಮ ಫ್ಯಾಮಿಲಿಯವರು. ಹಾಗಾಗಿ ದೇವರು ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಮಾಡೋದಿಲ್ಲ, ಯಶಸ್ಸನ್ನು ತಂದುಕೊಡ್ತಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಕೆಲವರು ಇಲ್ಲಿ ನೀವು ಅವರಿಂದ ಮೋಸ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಮೋಸ ಹೋಗ್ತಾ ಇರ್ಬೋದು, ಅದು ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಸೂಚನೆಗಳು ನಿಮಗೆ ಸಿಗುವಂಥದ್ದು ಇದೆ ಅಂದಮೇಲೆ ಇದು ಕೂಡ ನಿಮಗೆ ಗೊತ್ತಿರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಈ ಮಂತಲ್ಲಿ ಒಂದಿಷ್ಟು ಫೈನಾನ್ಷಿಯಲ್ ವಿಚಾರವಾಗಿ ತುಂಬ ಕಷ್ಟ ಇದೆ, ಕಷ್ಟಪಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ವರ್ಕ್ ಏನಿದೆ ಆ ಕೆಲಸನ ಕಷ್ಟಪಟ್ಟರೆ ನಿಮಗೆ ಪ್ರತಿಫಲಗಳು ಸಿಗುತ್ತೆ ಅಂತ ಬಂದಿರುವಂಥದ್ದು. ಬಟ್ ಆದ್ರೂ ಕೂಡ ನೀವು ಪ್ರಯತ್ನ ಪಡ್ತೀರಲ್ಲ, ಅದಕ್ಕೆ ಅದು ಅಂದರೆ ಅಷ್ಟು ನಿಮಗೆ ಸಿಗಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಲೋನಿನ ಬಗ್ಗೆ ಯೋಚನೆ ಮಾಡ್ತಾ ಇರೋದು, ಲೋನು ಕೂಡ ಆಗುತ್ತೆ, ಲೋನ್ ಕೂಡ ಕಟ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ಪ್ರೀತಿ ವಿಚಾರಕ್ಕೆ ಆಗಿರ್ಬೋದು, ಇಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡೋದಾಗಿರ್ಬೋದು. ಇಲ್ಲಿ ಹೈ ಪ್ರಿಸ್ಟೆಸ್ ಬಂದಿರೋದ್ರಿಂದ ಒಂದು ಸ್ಪಿರಿಚುವಲಿ ಕಡೆ ಹೆಚ್ಚು ಗಮನನ ಕೊಡ್ತೀರಾ, ಅವ್ರ ಬಗ್ಗೆ ಕೂಡ ನಿಮಗೆ ಪ್ರೀತಿ ಇರ್ಬೋದು ಅಂತ ಕೂಡ ಬಂದಿರುವಂಥದ್ದು. ಅಂದರೆ ಒಂದು ಅಡ್ವೈಸ್ ಸಿಗ್ಬೋದು ನಿಮಗೆ ಸ್ಪಿರಿಚುವಲಿ ಕಡೆಯಿಂದ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ನಿಮ್ಮ ಲವ್ ಏನಿತ್ತು ಅದು ಕನೆಕ್ಟ್ ಆಗುವಂಥ ಚಾನ್ಸಸ್ ಇದೆ ಅಂತ ಕೂಡ ಬಂದಿರುವಂಥದ್ದು. ಪ್ರೀತಿ ವಿಚಾರದಲ್ಲಿ ನಿಮ್ಮ ಸೋಲ್ಮೇಟ್ ಇರ್ಬೋದು, ಕನೆಕ್ಟ್ ಆಗ್ತಾರೆ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ಏನು guidance ಇದೆ ಅಂತ ನೋಡೋಣ. ಏಂಜಲ್ಸ್ ಮಿಥುನ ರಾಶಿ ಅವರಿಗೆ ಏನು guidance ಕೊಡ್ತಾರೆ? ನಂಬಿಕೆನ ಇಟ್ಕೊಳ್ಳಿ, ಆ್ಯಕ್ಷನ್ ತಗೊಳ್ಳುವಂಥ ಜಾಗದಲ್ಲೇ ಆ್ಯಕ್ಷನನ್ನು ತಗೊಳ್ಳಿ ಅಂತ ಬಂದಿರುವಂಥದ್ದು. ಅಬೌಂಡೆನ್ಸ್ ಬರ್ತಾ ಇರುವಂಥದ್ದು. ನೀವೇನೇ ಕೇಳಿದರೂ ಕೂಡ ಅದೆಲ್ಲವೂ ಕೂಡ ಡಬಲ್ ಆಗಿ ಸಿಗುವಂಥದ್ದು ಇದೆ. ಈ ಸಿಚುವೇಶನ್ ಇಂಪ್ರೂವ್ ಆಗೋದ್ರಲ್ಲಿ ಇದೆ, ಇಂಪ್ರೂವ್ ಆಗುತ್ತೆ. ಕೆಲವೊಂದು ವಿಚಾರಗಳಿಗೆ ನೋ ಅಂತ ಕೂಡ ಬಂದಿರುವಂಥದ್ದು.
ವೆಯ್ಟ್ ಮಾಡಬೇಕಾಗಿರುವಂಥದ್ದು. ಇದಕ್ಕೆ ಆಗಲ್ಲ ಅಂತಲ್ಲ, ಬಟ್ ವೆಯ್ಟ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಅಬಂಡೆನ್ಸ್ ಬರ್ತಾ ಇದೆ. ನೀವು ಎಕ್ಸ್ಪೆಕ್ಟ್ ಮಾಡಿರ್ತೀರಲ್ಲ, ಅದೆಲ್ಲ ವಿಚಾರದಲ್ಲೂ ಕೂಡ ದೊಡ್ಡ ಮಟ್ಟಿಗೆ ಡಬಲ್ ಆಗಿ ಸಿಗುವಂಥ ಚಾನ್ಸಸ್ ಇದೆ. ಹಾಗಾಗಿ ಒಂದು ಪಾಸಿಟಿವ್ ಎನರ್ಜಿಲಿ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ನೀವೇನೇ ಕೇಳ್ಕೊಳ್ತೀರ ಅದೆಲ್ಲವೂ ಕೂಡ ಡಬಲ್ ಆಗಿ ಸಿಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಯೋಚನೆ ಮಾಡಿ ಕೇಳ್ಕೊಳ್ಳಿ. ಮಾತಾಡಬೇಕಾದ್ರೂ ಅಷ್ಟೇ ಒಂದು ಪಾಸಿಟಿವ್ ಆಗಿ ಮಾತಾಡಿ ಅಂತ ಕೂಡ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ತಗೊಳ್ಳಿ. Thank you. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.